ಸರ್ ಹೇಳಿ, ಈಗ ಬೇಸಿಗೆ ಕಾಲ ಶುರುವಾಗಿದೆ, ಎಲ್ಲ ಕಡೆ ನೀರಿನ ಅಭಾವ. ಈ ಸಂದರ್ಭದಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ಕೆರೆ ಖಾಲಿ ಆಗ್ತಿದೆ, ಎಲ್ಲ ಒಂದು ಕಡೆ ಅಂತರ್ಜಲ ಕುಸಿತ ಆಗಿ ಮತ್ತೆ ನೀರಿನ ಸಮಸ್ಯೆ ಹೆಚ್ಚಾಗ್ಬೋದಾ ಅಂತ, ಈ ಸಮಯದಲ್ಲಿ ಇದು ಬೇಕಿತ್ತ ಅನ್ನೋ ಪ್ರಶ್ನೆಗಳಿದೆ.
ನಾನು ಮೊದಲನೆಯದಾಗಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಗೌರವಾನ್ವಿತ ಆತ್ಮೀಯ ಮತದಾರ ಬಂಧುಗಳಲ್ಲಿ ನಂದು ಒಂದು ಕಳಕಳಿಯ ಮನವಿ. ಏನಿವತ್ತು ಮೊನ್ನೆ ಇತ್ತೀಚೆಗೆ ಕಳೆದ 2 ದಿವಸದ ಹಿಂದೆ ಚಿಕ್ಕಬಾಣಾವರ ಕೆರೆ ಸುಮಾರು 107 ಎಕರೆ ಅದು ವಿಸ್ತೀರ್ಣ ಆದಂಥ ಕೆರೆ. ಆ ಕೆರೆಗೆ ನಾನು ಅಭಿವೃದ್ಧಿ ಪಡಿಸ್ಬೇಕು ಅಂತ 2018ರಿಗೆ ಇಡೀ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಗೌರವಾನ್ವಿತ ಮತದಾರರು ನನ್ನ ಭಾಳ ಪ್ರೀತಿ ವಿಶ್ವಾಸದಿಂದ ನನ್ನ ಆಯ್ಕೆ ಮಾಡಿ ವಿಧಾನಸಭೆಗೆ ಕಳಿಸ್ಕೊಟ್ರು. ಆ ಪ್ರೀತಿ ವಿಶ್ವಾಸ ಉಳಿಸ್ಕೊಬೇಕು ಅಂತಗೋಸ್ಕರ ನಾನು ಆ ಕೆರೆಗೆ ಸುಮಾರು ಚಿಕ್ಕಬಾಣಾವರ ಕೆರೆಗೆ 30 ಕೋಟಿ ರೂಪಾಯಿ, 30 ಕೋಟಿ ರೂಪಾಯಿ ನಾನು ತಗೊಂಡು ಬಂದೆ ಆ ಕೆರೆಗೆ. ನಂದೊಂದು ಕನಸಿತ್ತು, ಇಂಥ ಕೆರೆ ಏನು ಹಿಂದೆ ಕಳೆದ 20-25 ವರ್ಷದಿಂದ ಅಲ್ಲೆಲ್ಲ ಜನಪ್ರತಿನಿಧಿಗಳು ಏನು ಗೆಲ್ಸಿ ಕಳಿಸಿದ್ರು, ಅದನ್ನು ಅವರೆಲ್ಲ ಸುತ್ತಲೂ ಅಪಾರ್ಟ್ಮೆಂಟ್ಗಳು ಕಡಿಸ್ಬಿಟ್ಟು ಎಲ್ಲೂ STP ಟ್ಯಾಂಕ್ಗಳು ಮಾಡ್ದ ಆ ಕೆರೆನೇ ಒಂದು STP tank ಥರ ಮಾಡಿಸ್ಬಿಟ್ಟು ಇವತ್ತು ಆ ಇಡೀ ಆ ಕೆರೆ ಹಾಳು ಮಾಡಿರಿ. ಇವತ್ತು ಎಲ್ಲ ಏನು ಅಪಾರ್ಟ್ಮೆಂಟ್ಗಳ್ದೆಲ್ಲ ಅಲ್ಲೆಲ್ಲ ಬಂದು ಆ ಸ್ಯಾನಿಟ್ರಿ ಬಂದು ಸೇರಿ ಇವತ್ತು ಕೆರೆ ಇವತ್ತು ಹೋಗಿ ಈ ಇದಕ್ಕೆ ತಂದು ನಿಲ್ಲಿಸಿದ್ರು. ಇದನ್ನ ಮನಗಂಡು ಫಸ್ಟು ನಾನು ಈ 30 ಕೋಟಿ ರೂಪಾಯಿ ನಾನು ತಗೊಂಡು ಬಂದು ಆರ್ಡರ್ಸ್ ಮಾಡಿಸ್ಕೊಂಡು ತಗೊಂಬಂದರೆ ಅಲ್ಲಿ ಆ ಕೆರೆಗೆ 30 ಕೋಟಿ, ಸೋಮಶೆಟ್ಟಹಳ್ಳಿ ಕೆರೆಗೆ 13 ಕೋಟಿ ರೂಪಾಯಿ ತಗೊಂಡು ಬಂದೆ ಆ ಭಾಗಕ್ಕೆ. ಇವೆರಡು ಒಳ್ಳೆ ಈ ಬೆಂಗಳೂರಿಗೆ ನಂಬರ್ 1 ಆ ಲೇಕ್, ಅದು ವಾಕಿಂಗ್ ಪಾತು ಮತ್ತು ಮಕ್ಕಳದು ಈಗ ಜಿಮ್ ಎಕ್ವಿಪ್ಮೆಂಟ್ಸ್ಗಳು, ಅವು ಚಿಲ್ಡ್ರನ್ ಎಕ್ವಿಪ್ಮೆಂಟ್ಸ್ಗಳು, ಅವೆಲ್ಲ ಏನೋ ನನ್ನ ಕಾನ್ಸೆಪ್ಟೇ ಬೇರೆ ಬೇರೆ ಇರ್ತಿತ್ತು. ನಂಬರ್ 1 ಇದು ಬೆಂಗಳೂರಲ್ಲಿ ಮಾಡಬೇಕು ಚಿಕ್ಕಬಾಣಾವರ ಕೆರೆ ಅಂತ ಮಾಡ್ಕೊಂಡು ನಾನು ಇಟ್ಟೆ. ನಾನು ದುಡ್ಡು ತಗೊಂಡು ಬಂದಮೇಲೆ ನಮ್ಮದು ಸರ್ಕಾರ ಆವಾಗ ಕೊಯ್ಲೇಷನ್ ಗೌರ್ಮೆಂಟಲ್ಲಿ ತೊಗೊಂಡು ಬಂದಿದ್ದೆ 2018ರಲ್ಲಿ. 2019 ಆದಮೇಲೆ ನಮ್ಮದು ಸರ್ಕಾರ ಪತನ ಆಗಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂತು. ಬಂದು 3 ದಿನಕ್ಕೆ ಈ ದುಡ್ಡನ್ನ ಫಸ್ಟ್ ಕಿತ್ತಾಕ್ಸಿರು ಮಹಾನ್ ಭಾವರು. ನಮ್ಮ ಕ್ಷೇತ್ರದ ಜನಗಳಿಗೆ ಗೊತ್ತಿದೆ ಅದು ಯಾರು ಕಿತ್ತಾಕ್ಸಿರು, ಯಾರು ಕ್ಷೇತ್ರದ ಜನಗಳಿಗೆ ಯಾರು ಅನ್ಯಾಯ ಮಾಡಿದ್ದಾರೆ ಅಂತ ಕ್ಷೇತ್ರದ ಜನ ಎಲ್ಲ ನಮ್ಮ ಈ ಕ್ಷೇತ್ರದ ಎಲ್ಲ ಬಂಧುಗಳಿಗೆ, ಮತದಾರ ಬಂಧುಗಳಿಗೆ ಗೊತ್ತಿದೆ ಇದು. ಇದೊಂದು ಕಡೆ ಆಯಿತು. ಅದಾದಮೇಲೂ ಕೂಡ ಈಗೇನು ಪೂಜೆ ಮಾಡಿದ್ದೀರಂತ ಇತ್ತೀಚೆಗೆ ನೆನ್ನೆ ಮೊನ್ನೆ ಬಂತಲ್ಲ, ಅದು 2 ಕೋಟಿ ರೂಪಾಯಿ ಮಾಡಿದ್ದೀವಿ ಅಂತ ಹೇಳ್ತಾರಲ್ಲ, ಅದರಲ್ಲಿ ನಾನು ಏನು 8 ಲಕ್ಷ 8 ಕೋಟಿ ಮೊನ್ನೆ ಚಿಕ್ಕಬಳ್ಳಾಪುರ ಸರ್ಕಲಲ್ಲಿ ಆ ಭಾಗದಾಗೆಲ್ಲ ಟಾರ್ ಹಾಕಿರಲ್ಲ, ನಾನು ಆವಾಗ ಪೂಜೆಗಳು ಮಾಡಿ ಸುಮಾರು ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಇಲ್ಲಿ ಜನಪ್ರಿಯ ಅಪಾರ್ಟ್ಮೆಂಟಿಂದ ಹೋಗಿ ಅಂಡರ್ ಪಾಸ್ ಕೆಳಗಡೆ ಹೋಗಿ ಆ ಭಾಗದಾಗ ಸ್ವಲ್ಪ ಸೋದನಹಳ್ಳಿ ಬಾರ್ಡ್ರ್ವರೆಗೂ ಟಾರ್ ಹಾಕ್ಸಿದ್ದೆ ನಾನು. ಈ ಕಡೆ ಕೆರೆ ಗುಡ್ದಳ್ಳಿ ಕಡೆ ಸ್ವಲ್ಪ ಹಾಕ್ಸಿದ್ದೆ. ಮಿಕ್ಕಿದ್ನ ಪೂಜೆ ಮಾಡಿ ಇವತ್ತು ಅದರ ಒಂದು ಸ್ವಲ್ಪ ಕೆಲಸ ಮಾಡಿ ಅದ್ರಾಗ 1 ಕೋಟಿ ರೂಪಾಯಿ ಈ ಕೆರೆಗೆ ಆಗ್ಬೇಕು ಅಂತ ಅಲ್ಲೇ ಇಡಿಸಿದ್ದೆ ಪುರಸಭೆಗೆ. ಇನ್ನೊಂದು ಕೋಟಿಗೆ 20 ಲಕ್ಷ ಅದು ABB ಕಂಪ್ನಿಗೆ ಹೋಗಿ, ABB ಅಲ್ಲ AMS ಕಂಪ್ನಿಗೆ ಹೋಗಿ 20 ಲಕ್ಷ CSR fund ತಂದು ಅಲ್ಲಿ ಪುರಸಭೆಗೆ ಇಡಿಸಿದ್ದೀನಿ ತಂದು ನಾನು ತಂದು ಅದನ್ನು 20 ಲಕ್ಷ. ಇನ್ನು 80 ಲಕ್ಷ ಅಲ್ಲಿ ರೆವಿನ್ಯೂ ಕಲೆಕ್ಟ್ ಆಗಿದ್ದು ಒಟ್ಟು 2 ಕೋಟಿ ಮಾಡಬೇಕು ಅಂತ ಅಲ್ಲಿ ಇಡಿಸಿದ್ದೆ. ಅಲ್ಲಿ ಜೊತೆಗೆ ಒಂದು 15 ಕೋಟಿ ಬೇಕು ಅಂತ ಲೆಟ್ರು ಬರೆದು ಅವಾಗಲೇ ನಾನು ಮಾಡುವ ಇದು BDAಗೆ ಲೆಟ್ರು ಬರೆದು ಅಲ್ಲಿಂದ ಸನ್ಮಾನ್ಯ ಕುಮಾರಣ್ಣವ್ರ ಕಡೆಯಿಂದ ಫೋನ್ ಮಾಡಿ ಹೇಳ್ಸಿ ಅವಾಗೇನೆ ಮಾಡಿ ಇದನ್ನೆಲ್ಲ ಮಾಡಿ ಅಲ್ಲೊಂದು 12 ಕೋಟಿ ಫೈಲ್ ಮೂವ್ ಆಯಿತು. ಈಗ ಅದು ಟೆಂಡ್ರಿಗೆ ಹೋಗಿದೆ. ಈಗ ಅದು ಇಷ್ಟೆಲ್ಲ ನಾನು ಅವಾಗ ಆ ಕೆರೆ ಇದಕ್ಕೆ ನಾನು ಅಷ್ಟೊಂದು ಮುತುವರ್ಜಿ ತಗೊಂಡು ಇವೆಲ್ಲ ಮಾಡಬೇಕು ಅಂತ ನಾನು ಮಾಡಿದ್ದು. ಅವ್ರು ದುಡ್ಡು ಕಿತ್ತಾಕಿರೋ ಕೂಡ ಇಷ್ಟು ದುಡ್ಡು ನಾನೇನು ಈಗೇನು 2 ಕೋಟಿ ಅಂತ ಹೇಳ್ದಲ್ಲ, ಅದ್ರಾಗೆ ಒಂದು ಕೋಟಿ ನಗರೋತ್ಥಾನ, ಅದ್ರಾಗ ಒಂದು 20 ಲಕ್ಷ ನಾನು CSR fund ಇಟ್ಟೆ, ಇನ್ನು 80 ಲಕ್ಷ ಅಲ್ಲಿ ರೆವಿನ್ಯೂ ಕಲೆಕ್ಟ್ ಆಗಿದೆ, ಒಟ್ಟು 2 ಕೋಟಿ ಅದನ್ನು ಕೆರೆ ಮಾಡಬೇಕು ಅಂತ ಇಟ್ಟು. ಅವರ ಯಾವುದೇ ಇದು ಮಾಡೋಕ್ಕೂ ಅವಾಗ ನನಗೆ ಅವಕಾಶ ಕೊಡಲಿಲ್ಲ. ಜನಗಳಿಗೆ ಗೊತ್ತಿದೆ, ಕ್ಷೇತ್ರದ ಮತದಾರರು ಎಲ್ಲರಿಗೂ ಗೊತ್ತಿದೆ ಎಷ್ಟು ನಮಗೆ ಕಣ್ಣೀರ ಕೈ ತೊಳ್ಸಿರು. ನನಗಲ್ಲ, ಕ್ಷೇತ್ರದ ಜನಕ್ಕೂ ಅಷ್ಟೇ. ಯಾಕೆಂದರೆ ಅವಾಗ ಸಾಕಷ್ಟು ಫ್ಲಡ್ಡು ಜಾಸ್ತಿ. ಅವಾಗ ನಾವೊಂದು ಕಳೆದ 2-3 ವರ್ಷದ ಹಿಂದೆ ತುಂಬ ಜನ ಅನಾನುಕೂಲ ಜನ ಆಗಿದೆ. ಆದರೂ ಜನಗಳು ಭಾಳ ತೊಂದರೆ ಆಯಿತು. ನಮಗೂ ಕಣ್ಣೀರ ಕೈ ತೊಳಸಿರು, ಇಲ್ಲಿ ಕೆಲಸ ಆಗಬಾರ್ದು ಅಂತ ಎಷ್ಟು ಹೋರಾಟ ಮಾಡಿ ಅವರನ್ನು ನಾನು ಮಾಡಬೇಕು ಅಂತ ಎಷ್ಟು ಹೋರಾಟ ಮಾಡಿದ್ನೋ ಅಷ್ಟೇ ಇದರಲ್ಲಿ ತಡಿಬೇಕು ಅಂತ ತಡೆದಾಗಿ ಯಶಸ್ವಿ ಆದರು. ಆದರೆ ಇವತ್ತು ಇವಾಗ ಏನೋ ಈಗ ಮೊನ್ನೆ ನಮ್ಮದು ಹಿನ್ನಡೆ ಆದರೂ ಕೂಡ ಇವತ್ತಾಗಿದೆ, ಒಳ್ಳೇದಾಗಲಿ, ಒಳ್ಳೆ ಕೆಲಸ ಮಾಡಲಿ. ಆದರೆ ಈಗ ಅವರು ಮಾಡ್ತಾ ಇರೋದು ಇಂಥ ಬ್ಯಾಸ್ಗೆ ಒಳಗೆ ನೀರು ಆಚೆ ಹೊಡೆದು ಬಿಡ್ಬೇಕಾಯ್ತಾ? ಈಗ ಬೋರು 1000 ಅಡಿ ಹಾಕಿರೋ ಒಂದು ತೊಟ್ಟು ನೀರು ಸಿಗಲ್ಲ. ಇಂಥ ಇದರಲ್ಲಿ ಇವಾಗ ನೀರು ಕೆರೆ ಹೊಡೆದು ಕೋಡಿ ಹೊಡೆದು ಇಂಥ ಕೆಲಸನ ಹಾಳು ಮಾಡಿದ್ದಾರೆ ಇವತ್ತು. ಅದನ್ನು ಮಾಡಿ ಅಲ್ಲಿ ಕೆಳಗಡೆ ಇವತ್ತು ಅದೇ ಕೆರೆ ಕೊಡಿತಾವ 36 ಕೋಟಿ ರೂಪಾಯಿ STP ಅಲ್ಲಿ ಎಲ್ಲ ಟ್ಯಾಂಕ್ ಮಾಡಿಸಿ ಆ ಭಾಗದಲ್ಲಿ STP ತಂದು ಮಾಡಿಸ್ಬೇಕು ಅಂತ ಮಾಡಿ ಇವತ್ತು ಕೆಲಸ ನಡೀತಾ ಇದೆ. ಎಂಥ ಕೆಲಸ ಅದು! ರಾಜಗಾಲುವೆಗೆ ರೀಟೈನಿಂಗ್ ವಾಲ್ ಹಾಕಿ ಸುಮಾರು ರೀಟೈನಿಂಗ್ ವಾಲ್ ಹಾಕ್ತಿದ್ದೀನಿ ಕೆರೆ ಕೋಡಿ ಒಳಗೆ. ಎಷ್ಟು ಇವತ್ತು ಕೆಲಸ ನಡೀತಾ ಇರೋದು ಇವತ್ತು ಜನಗಳು ಇವತ್ತು ಗೊತ್ತಿದೆಯಲ್ಲ, ಅದನ್ನು ನೋಡ್ತಾ ಇದ್ದಾರೆ. ಅಂಥ ಕೆಲಸ ನಾನು ಮಾಡಿ ಇವತ್ತು ನಾನು ಬಿಟ್ಟು ಬಂದಿದ್ದೀನಿ. ಜೊತೆಗೆ ಎರಡನೇದು, ಇಡೀ ಕ್ಷೇತ್ರದಲ್ಲಿ ಏನು ಇವತ್ತು ಪೂಜೆಗಳು ಆಗ್ತಾ ಇದ್ದಾವಲ್ಲ, ನಾನು ನನಗೆ ಹಿಂದೆ ಕೊಯ್ಲೇಷನ್ ಗೌರ್ಮೆಂಟಲ್ಲಿ ಸುಮಾರು 580 ಕೋಟಿ ರೂಪಾಯಿನ ನಾನು ತಗೊಂಡು ಬಂದೆ. ಆವಾಗ ಅಷ್ಟು ದುಡ್ಡನ್ನು ಹೋಲ್ಡ್ ಮಾಡಿಸಿರು. ನಾನು ಮೈತ್ರಿ ಸರ್ಕಾರ ಇದಾರಿ ಹಲವಾರು ಬಾರಿ ಹೇಳಿದ್ದೀನಿ ನಾನು. 580 ಕೋಟಿ ರೂಪಾಯಿನ ಹೋಲ್ಡ್ ಮಾಡಿಸಿರು, ಕೆಲಸ ಆಗಬಾರ್ದು ಅಂತ ಇಲ್ಲಿ ನನಗೆ ಹಿಂದೆಲೇ ಹೋಲ್ಡ್ ಮಾಡಿಸಿರು. ಆದರೂ ನಾನು ಸುಮ್ಮನೆ ಕೂರಲಿಲ್ಲ. ಸುಮ್ಮನೆ ಕೂರ್ದ ಮತ್ತು ಹೈಕೋರ್ಟ್ಗೆ PL ಹಾಕ್ಸಿ ಇಲ್ಲಿ 110 ಕೋಟಿ ರೂಪಾಯಿ ತೊಗೊಂಡು ಬಂದೆ. 110 ಕೋಟಿ ರೂಪಾಯಿ ಸಹ ನನಗೆ ಡೈರೆಕ್ಷನ್ ಕೊಡಿಸ್ದೆ. ಆ 10 ಕೋಟಿಯಲ್ಲಿ 20 ಕೋಟಿ ರೂಪಾಯಿನ ಅದನ್ನು ಇವತ್ತು ನೆಲಗದನಹಳ್ಳಿ ರೋಡಿಗೆ ಹಾಕ್ಸಿ ಇವತ್ತು ಕೆಲಸ ಮಾಡ್ತಾಯಿದ್ದೀನಿ. ಇವತ್ತಿನ ಹಂಗೆ ಬಿದ್ದದ್ದು ಅದನ್ನು 20 ಕೋಟಿ ರೂಪಾಯಿನ ನೆಲಗದ್ರಳ್ಳಿ ಇನ್ನೂ 90 ಕೋಟಿ, ಇವತ್ತು 90 ಕೋಟಿನ ಅವ ಕೆಲಸ ಮಾಡೋಕ್ಕೆ ಬಿಡಲಿಲ್ಲ. ಟೆಂಡ್ರು ಕರೆಯಕ್ಕೆ ಹೋದ್ರೂ ಇವತ್ತೆಲ್ಲ ಪ್ರತಿಯೊಂದು ಫೈಲು ತಡೆ ಹಿಡಿಸಿ ತಡೆ ಹಿಡಿಸಿ ತಡೆ ಹಿಡಿಸಿ ಮಾನ್ಯ ಇದ್ರಲ್ಲಪ್ಪ ಬೆಂಗಳೂರು ಉಸ್ತುವಾರಿ ಅಂತ ಸನ್ಮಾನ್ಯ ಅಶೋಕ್ ಅವ್ರನ್ನ ಹಿಡ್ಕೊಂಡು ಇವತ್ತು ಎಲ್ಲ ಎಲ್ಲೆಲ್ಲಿ ಬೇಕೋ ಅಲ್ಲಿ ಹಿಡ್ಕೊಂಡು ಮಾನ್ಯ ಸದಾನಂದ ಗೌಡ್ರನ್ನ ಹಿಡ್ಕೊಂಡು ಇವ್ರನ್ನೆಲ್ಲ ಪೂರ್ತಿ ನನಗೆ ತಡೆ ಒಡ್ಡಿರು, ಯಾವುದು ಕೆಲಸ ಮಾಡೋಕ್ಕೆ ಬಿಡಲಿಲ್ಲ. ಈಗ ಅದೇ 90 ಕೋಟಿ ಅಲ್ಲಿ ಉಳ್ಕೊಂಡದ್ದು. ಇವಾಗ ಅದೇ 90 ಕೋಟಿಯಲ್ಲಿ ಶೆಟ್ಟಳ್ಳಿ ವಾರ್ಡಿಗೆ 15 ಕೋಟಿ ರೂಪಾಯಿ ಹಾಕಿದ್ದೀನಿ, ಮಲ್ಲಸಂದ್ರ ವಾರ್ಡಿಗೆ 3 ಕೋಟಿ ಹಾಕಿದ್ದೀನಿ, ಬಗಲಗುಂಟೆ ವಾರ್ಡಿಗೆ 14.5 ಕೋಟಿ ಹಾಕಿದ್ದೀನಿ, ದಾಸರಳ್ಳಿ ವಾರ್ಡಿಗೆ 5 ಕೋಟಿ ಹಾಕಿದ್ದೀನಿ, ಚೊಕ್ಕಸಂದ್ರ ವಾರ್ಡಿಗೆ 12 ಕೋಟಿ ಹಾಕಿದ್ದೀನಿ, ಪೀಣ್ಯ ಕೈಗಾರಿಕೆ ಪ್ರದೇಶಕ್ಕೆ 12 ಕೋಟಿ ಹಾಕಿದ್ದೀನಿ, ರಾಜಗೋಪಾಲ್ ನಗರ ವಾರ್ಡ್ಗೆ 12 ಕೋಟಿ ಹಾಕಿದ್ದೀನಿ, ಯಗ್ನಳ್ಳಿ ವಾರ್ಡ್ಗೆ 16.5 ಕೋಟಿ ಹಾಕಿದ್ದೀನಿ. ಇಷ್ಟು ಈ ವಾರ್ಡ್ಗಳಿಗೆ ಆ 90 ಕೋಟಿ ಒಳಗೆ ಎಲ್ಲ ಡಿವೈಡ್ ಮಾಡಿ ಹಾಕಿದ್ದೀನಿ ಇವತ್ತು. ಅಷ್ಟೇ ಅಲ್ಲ, 25 ಕೋಟಿ 110 ವಿಲೇಜ್ಗೆ ಅಂತ ಇವತ್ತು 25 ಕೋಟಿ ಅವಾಗ ಟೆಂಡ್ರು ಮಾಡಿದೆ, ಅವಲೇನೆ ವರ್ಕ್ ಆರ್ಡರ್ ಕೊಡೋಕೆ ಬಿಡಲಿಲ್ಲ ನನಗೆ. ಇಲ್ಲಾಂದ್ರೆ ಅವಲೇ ಕೆಲಸ ಎಲ್ಲ ಮುಗಿಸ್ತಿದ್ದೆ. ಪ್ರತಿಯೊಂದು ಅಡ್ಗಾಲ ಹಾಕ್ಕೊಂಬಂದು 25 ಕೋಟಿನ ಈಗ ಟೆಂಡ್ರು ಇವಾಗ ನಾನು ಯಾವುದೋ ತಡ ಪ್ರತಿಯೊಂದಕ್ಕೂ ತಡ ಹಾಕಿರು, ಆದರೂ ನಾನು ತಡಾಕಲ್ಲ. ಕೆಲಸ ಆಗಲಿ, ಜನಗಳಿಗೆ ಒಳ್ಳೇದಾಗಬೇಕು ಅನ್ನೋಕ್ಕೋಸ್ಕರ ಇವತ್ತು 25 ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ. 25 ಕೋಟಿ 110 ವಿಲೇಜು ಶೆಟ್ಟಳ್ಳಿ, ಅಬ್ಬಿಗೆರೆ, ಕಮ್ಮಗೊಂಡಳ್ಳಿ, RR college ಈ ಭಾಗದಾಗೆ ಕೆಲಸ ನಡೀತಾ ಇದೆ. ದಯಮಾಡಿ ಇದನ್ನೆಲ್ಲ ಮತ ನನ್ನ ಗೌರವಾನ್ವಿತ ಮತ ಬಾಂಧವರು, ಇದು ಯಾರ ಅಪ್ಪನ ಮನೆ ದುಡ್ಡಲ್ಲ, ಸರ್ಕಾರ ನೀವು ತೆರಿಗೆ ಕಟ್ಟಿರೋ ದುಡ್ಡು. ಇಷ್ಟು 25 ಕೋಟಿ ತರ್ಬೇಕಂದ್ರೆ ಆ ಭಗವಂತನಿಗೆ ಗೊತ್ತು ಎಷ್ಟು ಕಷ್ಟ, ಏನೇನು ಮಾಡಿ ಏನೇನು ತಂದಿದ್ದೀನಿ ಅಂತ ಅದನ್ನು ನೀವು ಮುಂದೆ ಹೇಳೋಕ್ಕಾಗಲ್ಲ ಅಂತ ಕಷ್ಟ ಬಿದ್ದು 25 ಕೋಟಿ ತಾಂಬಂದಿದ್ದೀನಿ. ಈ 25 ಕೋಟಿ ದಯಮಾಡಿ ಆ ಭಾಗದ ಜನರು ನಿಂತು ನಿಮ್ಮ ದುಡ್ಡು, ತೆರಿಗೆ ಕಟ್ಟಿರೋ ದುಡ್ಡು ನೀವು ನೀಟಾಗಿ ಕೆಲಸ ಮಾಡಿಸ್ಬೇಕು ಅಂತ ನಾನು ನಿಮ್ಮ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ. ಆ 25 ಕೋಟಿ ಆಯ್ತಲ್ಲ, ಅದಾದಮೇಲೆ ಇಲ್ಲಿ ಪೀಣ್ಯ ಕೈಗಾರಿಕಾ ಪ್ರದೇಶ ಕಡೆ ಇಂಡಸ್ಟ್ರಿ ಕಡೆಗೆ 50 ಕೋಟಿ ರೂಪಾಯಿ 50 ಕೋಟಿ ರೂಪಾಯಿನ 49 ಕೋಟಿ 53 ಲಕ್ಷ ಅಂದರೆ 50 ಕೋಟಿ, 50 ಕೋಟಿನ ಇವತ್ತು ಇಂಡಸ್ಟ್ರಿ ಒಳಗೆ ಕೆಲಸ ನಡೀತಾ ಇದೆ. KSSIDCಯಿಂದ ಇಂಡಸ್ಟ್ರಿಗೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಕೂತ್ಕೊಂಡು 50 ಕೋಟಿ ರೂಪಾಯಿ ನಾನು ದುಡ್ಡು ತಂದಿದ್ದೀನಿ. ಇವತ್ತು ಕೆಲಸ ನಡೀತಾ ಇದೆ KSSIDCಯಿಂದ. ಆ 55 ಕೋಟಿ ತರಬೇಕು ಅಂದರೆ ಎಷ್ಟು ಅದನ್ನು ನಾನು ನಿಮ್ಮ ಮುಂದೆ ಹೇಳಂಗಿಲ್ಲ, ಆ ಭಗವಂತನಿಗೆ ಗೊತ್ತು ಎಲ್ಲ. ನಾನು ತಂದಿರೋ ದುಡ್ಡು ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು. ಇಂಡಸ್ಟ್ರಿ ಪಿಣ್ಣ ಇಂಡಸ್ಟ್ರಿ ಅಸೋಸಿಯೇಷನ್ ಅವ್ರಿಗೆ ಗೊತ್ತು ಇದೆಲ್ಲ ಡೀಟೈಲು, ಈ ದುಡ್ಡು ಹೆಂಗೆ ಬಂತು ಅಂತ ಎಲ್ಲ ಗೊತ್ತು ಅವ್ರಿಗೆ. ಇವತ್ತೆಲ್ಲ ಕೆಲಸ ನಡೀತಾ ಇದೆ. ಇವತ್ತನ್ನು ತಮ್ಮ ಮೂಲಕ ಮನವಿ ಮಾಡ್ತೀನಿ, ಪೀಣ್ಯ ಅಸೋಸಿಯೇಷನ್ನವರು ಇವತ್ತು ನೀವು ನಿಂತ್ಕೊಂಡು ಇದನ್ನು ಆ ಕೆಲಸ ದುರುಪಯೋಗ ಆಗ್ದಂಗೆ, ಸಾರ್ವಜನಿಕರ ಹಣ ಅದನ್ನು ದುರುಪಯೋಗ ಆಗ್ದಂಗೆ ಇವತ್ತು ನೀವೆಲ್ಲ ರೋಡು ಮೋರಿ ಇವತ್ತು ಕೆಲಸ ಮಾಡಿಸ್ಬೇಕು ಅಂತ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಮತ್ತು ಎರಡನೇದು BBMP general grant, ಅದನ್ನು 51 ಕೋಟಿ ರೂಪಾಯಿ 93 ಲಕ್ಷ ಅದನ್ನು ತಗೊಂಬಂದಿದ್ದೀನಿ ಜನರಲ್ ಗ್ರ್ಯಾಂಟು. ಅದನ್ನು ಪ್ರತಿಯೊಂದು ವಾರ್ಡ್ಗೂ ಹಾಕಿದ್ದೀನಿ. ಅದಲ್ಲದೆ ಅದು ತಂದಿದ್ದು 110 ಕೋಟಿ ಬೇರೆ ಹಾಕಿದೆ. ತಿರ್ಗಾ ಅದು ಅಲ್ದೇ ಶೆಟ್ಟಳ್ಳಿ ವಾರ್ಡ್ಗೆ 8 ಕೋಟಿ, ಮಲ್ಲಸಂದ್ರ ವಾರ್ಡ್ಗೆ 4 ಕೋಟಿ 83 ಲಕ್ಷ, ಬಗಲಗುಂಟೆ ವಾರ್ಡ್ಗೆ 6 ಕೋಟಿ 60 ಲಕ್ಷ, ದಾಸರಳ್ಳಿ ವಾರ್ಡ್ಗೆ 2 ಕೋಟಿ 50 ಲಕ್ಷ, ಚೊಕ್ಕಸಂದ್ರ ವಾರ್ಡ್ಗೆ 7 ಕೋಟಿ 25 ಲಕ್ಷ, ಪೀಣ್ಯ ಕೈಗಾರಿಕೆ ಪ್ರದೇಶಕ್ಕೆ 7 ಕೋಟಿ 70 ಲಕ್ಷ, ರಾಜಗೋಪಾಲ್ ನಗರಕ್ಕೆ 7 ಕೋಟಿ 84 ಲಕ್ಷ, ಯಗ್ನಳ್ಳಿ ವಾರ್ಡ್ಗೆ 7 ಕೋಟಿ 21 ಲಕ್ಷ. ಇದು ಜನರಲ್ ಗ್ರಾಂಟು. ಈ ಜನರಲ್ ಗ್ರಾಂಟು ಅದು ನಗರೋತ್ಥಾನ ಎರಡೂ ಸೇರಿ ಒಂದೊಂದು ವಾರ್ಡಿಗೆ 15-20 ಕೋಟಿ ರೂಪಾಯಿ ಇವತ್ತು ಪ್ರತಿಯೊಂದು ವಾರ್ಡಿಗೂ ಇಷ್ಟಾಗಲ ಜಾಗ ಬಿಡ್ದಂಗೆ ಇವತ್ತು ಕೆಲಸ ಮಾಡ್ಕೊಬೋದು. ಇವತ್ತು ಅಷ್ಟು ದುಡ್ಡು ಇವತ್ತು ಎಲ್ಲ ಟೆಂಡ್ರು ಅವತ್ತೇ ಟೆಂಡ್ರಕ್ಕಾಗಿತ್ತು. ಈಗ ವರ್ಕ್ ಆರ್ಡರ್ಗಳು ಇವಾಗ ಕೊಡ್ತಾರೆ. ಯಾವುದು ದುಡ್ಡು ನಾನು ತಡೆ ಹಿಡಿಯೋಕ್ಕೆ ಹೋಗಲ್ಲ. ನಾನು ಇವತ್ತು ಸರ್ಕಾರದ ನಾನು ಏನು ಬೇಕಾದ್ರೂ ಮಾಡಿಸ್ಬೋದಾಯ್ತು, ಅಂಥ ಕೆಲಸ ಮಾಡಲ್ಲ. ಈ ಕ್ಷೇತ್ರದ ಜನಗಳು ಒಳ್ಳೇದಾಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಇವತ್ತು ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇವತ್ತು ನಾನು ಇಲ್ಲಿ ಶಿವಪುರ ನೆಲಗದನಹಳ್ಳಿ ಹಳೆಕೆರೆ ಹೊಸಕೆರೆ ಶಿವಪುರ ತವ ಅವತ್ತು ಪೂಜೆ ಮಾಡಿದ್ದೆ. ಇನ್ನು ಇವತ್ತು ನೆನೆಗುದಿ ಬಿದ್ದದೆ. ಅದನ್ನು ಅವಾಗ ನಾನು 10.5 ಕೋಟಿ ಅಬ್ಬಿಗೆರೆ ಶಿವಪುರ ನೆಲಗದನಹಳ್ಳಿ ಲಕ್ಷ್ಮೀಪುರ ಕೆರೆಗೆ ಒಟ್ಟು 14.5 ಕೋಟಿ ರೂಪಾಯಿ ಹಾಕಿ ಇವತ್ತು ಪೂಜೆ ಮಾಡಿ ಕೆಲಸ ನಡೀತಾ ಇದೆ ಇವತ್ತು. ಆ ಕೆರೆ ನನಗೆ ಮುಂಚೆನೂ ಅದಕ್ಕೆಲ್ಲ ದುಡ್ಡು ತಂದಿದ್ದೆ, 580 ಕೋಟಿ ರೂಪಾಯಿ ಅದು ಇತ್ತು. ಅದನ್ನೆಲ್ಲ ವಿತ್ಡ್ರಾ ಮಾಡಿರು. ತಿರ್ಗಾ ನಾನು ಹೋರಾಟ ಮಾಡಿ ತಂದು ತಂದು ಪೂಜೆ ಮಾಡಿ ಕೆಲಸ ನಡೀತಾ ಇದೆ. ಅಷ್ಟೇ ಅಲ್ಲ, ತಿರ್ಗಾ ಇದನ್ನ ಈ ರಾಜಗಾಲುವೆಗೆ ಅಂದ್ಬಿಟ್ಟು ನಾನು ರಾಜಗಾಲುವೆ ಅಭಿವೃದ್ಧಿಗೆ ಪ್ಯಾಕೇಜ್ ಒಂದ್ರಾಗ 10 ಕೋಟಿ, ಕಿರುಗಾಲುವೆ ಅಭಿವೃದ್ಧಿಗೆ ಅಂತ 10 ಕೋಟಿ, ಆಮೇಲೆ ಬೃಹತ್ ರಾಜಗಾಲುವೆ ಅಂತ 15 ಕೋಟಿ, ಒಟ್ಟು 35 ಕೋಟಿ ರೂಪಾಯಿ ರಾಜಗಾಲುವೆ ತಂದು ಅರ್ಧ ಕೆಲಸ ಮಾಡಿದೆ. ಇನ್ನೂ ಅರ್ಧ ಇವಾಗ ಪೂಜೆ ಮಾಡಿ ನಡೀತಾ ಇದೆ. ಪೂಜೆ ಮಾಡ್ದಾಗೆಲ್ಲ ಮತ್ತೊಮ್ಮೆ ಪೂಜೆ ಮಾಡಿ ಪಟಾಕಿ ಹೊಡಿಸಿ ಯಾರು ಹಾಕ್ಕೊಂಡು ಇವತ್ತು ಪೂಜೆ ಮಾಡ್ತಾರೆ, ಮಾಡಲಿ, ಒಳ್ಳೇದಾಗಲಿ ಕೆಲಸ. ಇವತ್ತು ಇನ್ನೂ ಅದು ರಾಜಗಾಲುವೆ ಉಳಿಸಿದ್ದೀನಿ ಅಷ್ಟೇ. ಆಮೇಲೆ ಈ 9 ಕೋಟಿ ರೂಪಾಯಿ ಶೆಟ್ಟಳ್ಳಿ ಅಲ್ಲಿ ಡಿಫೆನ್ಸ್ ಕಾಂಪೌಂಡ್ ಪಕ್ಕದಲ್ಲಿ ಒಂದು ಕಾಲೇಜ್ಗೆ ಅಂದ್ಬಿಟ್ಟು 9 ಕೋಟಿ ರೂಪಾಯಿ ತಂದಿದ್ದೀನಿ. ಜಾಗ ನೋಡಿ ಅವತ್ತು ಪೂಜೆ ಮಾಡಿದ್ದೆ. ಇವತ್ತು ಆ ಜಾಗನೂ ಇವತ್ತು 9 ಕೋಟಿ ರೂಪಾಯಿಗೆ ಇವತ್ತು ಇಲ್ಲಿ ಇಂಜಿನಿಯರಿಂಗ್ ಇದು ಡಿಗ್ರಿ ಕಾಲೇಜ್ ಮಾಡಬೇಕು ಅಂತ ಅದೊಂದು ಇವತ್ತು ಕಾಲೇಜ್ಗೆ 9 ಕೋಟಿ ರೂಪಾಯಿ ತಂದಿಟ್ಟಿದ್ದೀನಿ. ಅದು ಅಷ್ಟೇ ಅಲ್ಲ, ಚಿಕ್ಕಬಾಣವರ ಪುರಸಭೆಗೆ ಇವತ್ತೇನು ಆಚಾರ್ಯ ಕಾಲೇಜ್ ರೋಡಲ್ಲಿ ಇವತ್ತು ರಾಘವೇಂದ್ರ ಮಠ ಆ ಭಾಗದಲ್ಲಿ 5 ಕೋಟಿ ರೂಪಾಯಿ ತಂದು ಟೆಂಡ್ರ್ ಕರೆದು ಇವತ್ತು ವರ್ಕ್ ಆರ್ಡರ್ ಕೊಟ್ಟಿರಲ್ಲ. ಈಗ ವರ್ಕ್ ಆರ್ಡರ್ ತಂದು ಮೊನ್ನೆಲ್ಲ ಎಲ್ಲ ಕಡೆಗೂ ನಾನು ತಂದೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಇದೊಂದು 5 ಕೋಟಿ. ಇಷ್ಟೊಂದು ಇದೆಲ್ಲ ಅದು. ಅದಾದಮೇಲೆ ತಿರ್ಗಿ 8 ಕೋಟಿಗೆ ಹೆಸರುಘಟ್ಟ ರೋಡ್ ನಾನು ಅದೇ ಯಾವಾಗಲೇ ಹೇಳಿದ್ನಲ್ಲ, 1 ಕೋಟಿ ನಾನು ಪುರಸಭೆಗೆ ಲೇಖ ಮಾಡಿಸಿದ್ದೀನಿ ಅಂತ, ಅದರಲ್ಲೇ ಆ 8 ಕೋಟಿ ಅವಾಗೆಲ್ಲ ಅರ್ಧ ಪೂಜೆ ಮಾಡಿ ಇನ್ನೊಂದು ಸ್ವಲ್ಪ ಉಳ್ಕೊಂಡಿದ್ದಕ್ಕೆ ಮೊನ್ನೆ ಟಾರ್ ಹಾಕಿ ಅಂಡರ್ ಪಾಸ್ ಕೆಳಗಡೆಲ್ಲ ಕಾಂಕ್ರೀಟ್ ಹಾಕಿದ್ದು ಇದು 8 ಕೋಟಿ ಒಳಗೆ. ಇದಲ್ಲದೆ ಚಿಕ್ಕಬಾಣವರ ಇಲ್ಲಿ ಹೇಳು, ಚಿಕ್ಕಬಾಣವರ ಕೆರೆ ಅಲ್ಲಿ ಕೋಡಿ ಒಳಗೆ 31 ಕೋಟಿ ರೂಪಾಯಿಗೆ ನಾನು ಇವತ್ತು ಟ್ಯಾಂಕು ಅವೆಲ್ಲ ಕೆಲಸ ನಡೀತಾ ಇದೆ 31 ಕೋಟಿಗೆ. ಇದು ಇಲ್ಲಿ ಈ ಕೆಲಸ ಒಟ್ಟು 339 ಕೋಟಿ ರೂಪಾಯಿ 19 ಲಕ್ಷ ರೂಪಾಯಿ ಇವತ್ತು ಈ ಕ್ಷೇತ್ರದಲ್ಲಿ ಇವತ್ತು ದುಡ್ಡಿದೆ. ಇವತ್ತು ಈ ಕ್ಷೇತ್ರದಲ್ಲಿ ಇದನ್ನಿಷ್ಟು ದುಡ್ಡು ನನಗೆ ಹೋಲ್ಡ್ ಮಾಡಿ ಇವತ್ತು ಸಾರ್ವಜನಿಕರಿಗೆ ನನಗೆ ಹಾಳು ಮಾಡಿರು. ಎಷ್ಟು ಜನಕ್ಕೆ ತೊಂದರೆ ಆಯಿತು. ಸುಮಾರು 2 ವರ್ಷದಿಂದ ನನಗೆ ದುಡ್ಡು ಹೋಲ್ಡ್ ಮಾಡಿದರು. ಈಗ ಆವಾಗ ಈಗ ನಾವು MLA ಇದಾದಮೇಲೆ ಈಗ ನಾನು ಯಾವುದು ಅಡ್ಡ ಹಾಕೋಕೆ ಹೋಗಲಿಲ್ಲ, ಯಾವುದು ನಾನು ಮಾಡ್ಬೋದಾಯಿತು ಅಂಥ ಕೆಲಸ ನಾನು ಮಾಡೋದಿಲ್ಲ. ನಾನು ಈ ಕ್ಷೇತ್ರದ ಜನಗಳಿಗೆ ಒಳ್ಳೇದಾಗಬೇಕು ಆ ದೃಷ್ಟಿ ಇಟ್ಕೊಂಡು ಮಾಡ್ತೀನಿ. ಇವತ್ತು ತಮ್ಮ ಮೂಲಕ ಈ ಕ್ಷೇತ್ರದ ನನ್ನ ಗೌರವಾನ್ವಿತ ಮತ ಬಂದವರಿಗೆ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ಇದು ನಿಮ್ಮದು ತೆರಿಗೆ ಕಟ್ಟಿರೋ ದುಡ್ಡು, ಇದು ಇಷ್ಟು ದುಡ್ಡು 339 ಕೋಟಿ. ಇದಲ್ದೇ ಮೊನ್ನೆ ಪ್ರತಿಯೊಂದು ಬೆಂಗಳೂರಿಗೆ 28 ಕ್ಷೇತ್ರಕ್ಕೆ ಸನ್ಮಾನ್ಯ DK Shivakumar ಸಾಹೇಬರು DCM ಅವರು ಪ್ರತಿಯೊಂದು ವಾರ್ಡ್ಗೂ 10-10 ಕೋಟಿ ದುಡ್ಡು ಇವತ್ತು ಕೊಟ್ಟಿದ್ದಾರೆ. ಹಿಂದೆ ನಾನು ಶಾಸಕನಾಗಿದ್ದಾಗ ವಿರೋಧ ಪಕ್ಷದವರಿಗೆ ರೂಲಿಂಗ್ ಪಾರ್ಟಿಯವ್ರಿಗೆ 10 ಕೋಟಿ ಕೊಟ್ಟರೆ ನಮಗೆ 5 ಕೋಟಿ ಕೊಟ್ಟರು. ಆದರೆ DK Shivakumar ಅಂತ ಕೆಲಸ ಮಾಡಿಲ್ಲ. ಇವತ್ತು ಎಲ್ಲರೂ ಸಮಾನವಾಗಿ 10-10 ಕೋಟಿ ಕೊಟ್ಟವ್ರೆ. ಅದಲ್ಲದೆ ನೀರು ಟ್ಯಾಂಕರ್ಗೆ ಅಂತ 4 ಕೋಟಿ ರೂಪಾಯಿ ಕೊಟ್ಟವ್ರು. ಈ ಕ್ಷೇತ್ರಕ್ಕೆ 4 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ದಯಮಾಡಿ ಹೇಳ್ತಾ ಇದ್ದೀನಿ, ಯಾರೇ ನೀರುಗಳಿಗೆ ಯಾರೇ ನಿಮಗೆ ಏನೋ ಪ್ರಾಬ್ಲಮ್ ಆದರೆ ಗಲಾಟೆ ಮಾಡಬೇಕು. ನಿಮ್ಮ ದುಡ್ಡು ಇವತ್ತು ಬೋರ್ವೆಲ್ಲು ಇವತ್ತು ಇದು ನಿಮ್ಮ ನೀರಿಲ್ಲ ಅಂದರೆ ಟ್ಯಾಂಕರ್ ನಿಮ್ಮ ರೋಡಿಗೆ ಸಪ್ಲೈ ಮಾಡಬೇಕು. ಕಾವೇರಿ ನೀರದೇ ಸರಿಯಾಗಿ ಅದನ್ನು ಕರೆಕ್ಟಾಗಿ ಅಧಿಕಾರಿಗಳು ಸರಿಯಾಗಿ ಅದನ್ನು ಮಾನಿಟ್ರ್ ಮಾಡ್ತಾ ಇಲ್ಲ. ನೀರು ತತ್ತಾ ಇಲ್ಲ, ಬೇರೆ ಕಡೆ ನೀರು ಹೋಗ್ತದೆ. ದಾಸರಳ್ಳಿಯಲ್ಲೇ GLR ಇರೋದು ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ. ಇಲ್ಲಿ ಸರಿಯಾಗಿ ಇಲ್ಲಿ ನಮಗೆ ನೀರು ಕರೆಕ್ಟಾಗಿ ನಮಗೆ ಡ್ರಾ ಮಾಡ್ಕೊಂತ ಇಲ್ಲ ಇವರು. ಅದನ್ನು ಅದು ಭಾಳ ಇದ್ದದೆ. ಸರಿಯಾಗಿ ಹಿಂಗೆ ಆದರೆ ಅಲ್ಲೇ ಹೋಗಿ ನನ್ನ ಧರಣಿ ಕೂತು ನಾನೇನು ಯಾವುದು ಇದು ಮಾಡಲ್ಲ. ನಮ್ಮ ಕ್ಷೇತ್ರಕ್ಕೆ ಜನಗಳು ಒಳ್ಳೇದಾಗಬೇಕು. ಯಾರೋ ತೊಂದರೆ ಈಗ ನಾನು ನೋಡ್ತಾ ಇದ್ದೀನಿ, ಕಳೆದ 7-8 ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ. ಯಾಕೆಂದರೆ ಜನ ಇವತ್ತು ಜನ ಅವರಿಗೆ ಮತ ಕೊಟ್ಟು ಗೆಲ್ಸಿದ್ದಾರೆ. ಅವರಿಗೆ ನಾವು 5-6 7 ತಿಂಗಳು ಏನು ಮಾಡ್ತಾರೆ ನಾವು ಭಾಳ ಅಬ್ಸರ್ವ್ ಆಗಿ ನಾವು ನೋಡ್ತಾ ಇದ್ದೀವಿ. ಇನ್ನು ಮುಂದೆ ನಾವೇನು ಸುಮ್ಮನೆ ಕೂರೋದಿಲ್ಲ. ನಾವು ಈ ಜನಗಳಿಗೆ ಯಾವುದೇ ಇದ್ರಾಗ ತೊಂದರೆ ಆದರೆ ನಾನು ಎಷ್ಟೇ ಹೊತ್ತಿನಾಗಲಿ ನಾನು ಅವ್ರ ಜನಗಳ ಜೊತೆ ನಿಂತು ಈ ಜನಗಳಿಗೆ ಆ ಕಷ್ಟ ಸುಖ ಸ್ಪಂದನೆ ಮಾಡೋಂಥ ಕೆಲಸ ನಾನು ಮಾಡ್ತಾಯಿದ್ದೆ, ಇನ್ನು ಮುಂದೆ ಮಾಡ್ತೀನಿ, ಕೂರೋದಿಲ್ಲ. ಯಾಕೆಂದರೆ ಇಷ್ಟು ದುಡ್ಡನ್ನ 339 ಕೋಟಿ ರೂಪಾಯಿ ಈ ಕ್ಷೇತ್ರದಲ್ಲಿದೆ. ಇವತ್ತು ನಾವು ಟೆಂಡ್ರ್ ಆಗಿರೋದು, ವರ್ಕ್ ಆರ್ಡ್ರ್ ತಗೊಂಡು ಇವತ್ತು 339 ಕೋಟಿ ರೂಪಾಯಿ ಇದೆ. ದಯಮಾಡಿ ಹೇಳ್ತಾ ಇದ್ದೀನಿ, ಈ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಗೌರವಾನ್ವಿತ ಮತ ಬಂದವರಿಗೆ ಕೈ ಮುಗಿದು ಹೇಳ್ತಾ ಇದ್ದೀನಿ, ಇಷ್ಟು ಎಲ್ಲೇ ಕೆಲಸ ಮಾಡೋಕ್ಕೆ ಬರಲಿ, ಇವತ್ತು ನೀವು ನಿಂತು ಆ ರೋಡ್ಗಳಿಗೆ ಕೆಲಸ ಮಾಡಬೇಕು. ಯಾರಿಗೆ ಅಧಿಕಾರಿಗಳಿಗೆ ಆಗಲಿ ಬೇರೆ ಬೇರೆ ರಾಜಕಾರಣ ತಿನ್ನೋಕ್ಕೆ ಮಾತ್ರ ಬಿಡಬಾರ್ದು. ಇದನ್ನು ಕಷ್ಟದಿಂದ ತಂದಿರೋ ದುಡ್ಡು ಇದನ್ನು ದುಡ್ಡು ಇಷ್ಟು ತರಬೇಕಂತಂದರೆ ಅದನ್ನು ಇದನ್ನು ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ. ಹೆಂಗೆ ತಂದಿದ್ದೀನಿ, ಎಷ್ಟು ಕಷ್ಟ ಬಿದ್ದು ತಂದಿದ್ದೀನಿ, ಏನು ಮಾಡಿ ತಂದಿದ್ದೀನಿ ಅಂತ ಅವೆಲ್ಲ ಹೇಳೋಕ್ಕಾಗಲ್ಲ. ಇದನ್ನು ಅಂದರೆ ಕೆಲಸ ಆಗ್ಬೇಕು. ನಾನು ಕೆಲಸ ಆದರೆ ನಮ್ಗೆ ಅಷ್ಟೇ ಸಾಕು, ನಮಗೆ ಸಮಾಧಾನ ಆಗ್ತದೆ. ಇಷ್ಟು ದುಡ್ಡನ್ನ ನೀಟಾಗಿ ಎಲ್ಲೂ ಪೋಲಾಗದ ಥರ ನೀವು ಕೆಲಸ ಮಾಡಬೇಕು. ಇವತ್ತು ಇಡೀ ಕ್ಷೇತ್ರದಲ್ಲಿ ಎಲ್ಲಿ ಒಂದು ಡ್ರೈನ್ ಕೆಲಸ ಮಾಡಿದ್ರು ನಾನು ತಂದಿರೋ ದುಡ್ಡಲ್ಲಿ ಇವತ್ತು ಕೆಲಸ ಆಗ್ತದೆ. ಇಲ್ಲಿವರೆಗೂ 1 ಲಕ್ಷ ರೂಪಾಯಿ ಅವ್ರು ಎಲ್ಲೂ ಏರೋದು ತಂದು ಈ ಕ್ಷೇತ್ರಕ್ಕೆ ಅಲ್ಲಿ ಕೆಲಸ ಮಾಡ್ತಾ ಇಲ್ಲ. ಎಲ್ಲೇ ಕೆಲಸ ನಡೆದ್ಬಿಡ್ತು ಇವತ್ತು ಕ್ಷೇತ್ರ ಇವತ್ತು ಆವಾಗ ತಂದು ನಾನು ಹೋರಾಟದ ಮೇಲೆ ತಂದು ಮಡಗಿರೋ ಟೆಂಡರ್ ಕರ್ದು ಮಾಡಿರೋ ದುಡ್ಡು. ಗೌರ್ಮೆಂಟ್ ಸ್ಕೂಲ್ ಯಜ್ಞಳ್ಳಿಗೆ ಇವತ್ತು 4.5 ಕೋಟಿ ಅಂತ ಪೂಜೆ ಮಾಡವ್ರೆ. ನಾನು ತಂದಿರೋ ದುಡ್ಡು ನಾನು ಸುಮಾರು 2.5 ವರ್ಷದಿಂದನೇ ತಂದು ಸ್ಯಾಂಕ್ಷನ್ ಮಾಡಿ ಮಡಗಿರೋದು. ಅದನ್ನು ಟೆಂಡ್ರು ಅದನ್ನು ಕೆಲಸ ಮಾಡೋಕ್ಕೆ ಬಿಡಲಿಲ್ಲ ನಮಗೆ. ದಾಸರಳ್ಳಿ ಸ್ಕೂಲ್ಗೂ ಅಷ್ಟೇ, ಅಲ್ಲೂ 4 ಕೋಟಿ ರೂಪಾಯಿ ಹಾಕಿದ್ದೀನಿ. ಈಗ ಟೆಂಡ್ರ್ ಆಗಿದೆ, ಟೆಂಡ್ರ್ ಆವಾಗಲೇ ಆಗಿತ್ತು, ವರ್ಕ್ ಆರ್ಡ್ರ್ ಕೊಟ್ಟಿರಲಿಲ್ಲ, ಎಲೆಕ್ಷನ್ ಬಂತು ಅಂತ, ಇದು ಮುಂದೆ ಹಾಕ್ಬೇಕು ಅಂತ ಈಗಾಗಿದೆ. ಅದು ಪೂಜೆ ಮಾಡವ್ರೆ, ಒಳ್ಳೇದಾಗಲಿ. ಇವೆಲ್ಲ ಇಡೀ ಕ್ಷೇತ್ರದಲ್ಲಿ ಎಲ್ಲೇ ಕೆಲಸ ಕಾರ್ಯಗಳಾದರೂ ಕೂಡ ಇವತ್ತು ನನ್ನ ಅವತ್ತು 5 ವರ್ಷ ಹಗಲು ರಾತ್ರಿ ಯಾವುದು ಕೊರೋನಾ ಅನ್ನಲಿಲ್ಲ, ಮಳೆ ಅನ್ನಲಿಲ್ಲ, ಚಳಿ ಅನ್ನಲಿಲ್ಲ, ಗಾಳಿ ಅನ್ನಲಿಲ್ಲ, ವರ್ಷದಲ್ಲಿ 365 ದಿನ ಕ್ಷೇತ್ರ ಜನಗಳ ಮಧ್ಯೆ ನಿಂತು ಕೆಲಸ ಮಾಡಿದವನು ನಾನು. ಆದ್ದರಿಂದ ದಯಮಾಡಿ ಹೇಳ್ತಾ ಇದ್ದೀನಿ, ಈ ಕ್ಷೇತ್ರದಲ್ಲಿ ಅಧಿಕಾರಿಗಳು ಅಷ್ಟೇ, ಅಧಿಕಾರಿಗಳು ಇವತ್ತು ಎಲ್ಲ ಕೆಲಸ ಇವತ್ತು ಆವತ್ತು ತಂದಿರೋಂಥ ಕೆಲಸ ಇವತ್ತೇನಾದ್ರೂ ಅವರು ಯಾವುದೋ ಬೇರೆ ಥರ ರೂಟ್ ಮಾಡೋಕ್ಕೋಗಿ ಒಬ್ಬರನ್ನ ಏನೋ ರಾಜಕಾರಣಿಗಳ್ನ ಇಟ್ಕೊಂಡು ಏನೋ ಮಾಡೋಕ್ಕೆ ಹೋದರೆ ನಾನು ಅಂಥವಕ್ಕೆಲ್ಲ ಬಿಡೋಕ್ಕೆ ನಾನು ಬಿಡೋದಿಲ್ಲ. ಅವೆಲ್ಲ ಮಾಡಿ ಕೆಲಸ ನಾನು ಇನ್ಮೇಲೆ ಇಷ್ಟು ಕೆಲಸಗಳು ಎಲ್ಲೆಲ್ಲಿ ಆಗ್ತವೆ ನಾನು ಅಬ್ಸರ್ವ್ ಮಾಡಿದ್ದೀನಿ. ಯಾವುದೇನೋ ಅವನ್ನ ನನಗೆ ಗೊತ್ತಾಗ್ತದೆ, ಎಲ್ಲಿ ಏನಾದರೂ ಸರಿಯಾಗಿ ಕೆಲಸ ನನಗೆ ದುರುಪಯೋಗ ಆಯ್ತದೆ ನಾನು ಲೋಕಾಯುಕ್ತಕ್ಕೂ ಕೂಡ ರೆಡಿ ಇದ್ದೀನಿ, TVCC ಕೂಡ ರೆಡಿ ಇದ್ದೀನಿ, DCMಗೂ ಕೂಡ ರೆಡಿ ಇದ್ದೀನಿ, ಕಮಿಷನ್ರು ಕೊಟ್ಟು ಅದನ್ನು ಎಲ್ಲಿ ಏನು ಮಾಡಬೇಕು ಮಾಡೋಂಥ ಕೆಲಸ ನಾನು ಮಾಡ್ತೀನಿ.
ಈಗ ಹೊಸ ಅನುದಾನ ಯಾವುದೂ ಬಂದಿಲ್ಲ
10 ಕೋಟಿ ರೂಪಾಯಿ ಮಾತ್ರ ಬಂದಿದೆ
ಪ್ರತಿ ವಾರ್ಡ್ಗೆ.
ಟೋಟಲ್ಲು. 10 ಕೋಟಿ ಕೊಟ್ಟಿದ್ದಾರೆ, ಇನ್ನೊಂದು 4 ಕೋಟಿ ರೂಪಾಯಿ ನೀರಿಗೆ ಅಂತ ಕೊಟ್ಟಿದ್ದಾರೆ.
ಓಕೆ.
ಹಾಂ, ಬೋರ್ವೆಲ್ಗೆ, ನೀರು ಟ್ಯಾಂಕರ್ಗೆ, ಟ್ಯಾಂಕರ್ದೇ ಬೇರೆ ಇದೆ.
ಈಗ ಇದುವರೆಗೂ ಮುನಿರಾಜು ಅವರು ಪೂಜೆ ಮಾಡಿರೋದೆಲ್ಲ ನೀವು ತಂದಿರೋ ಅನುದಾನ.
ಎಲ್ಲ ಕಂಪ್ಲೀಟು, ಎಲ್ಲ ಆರ್ಡ್ರ್ ಸಮೇತ ನಾನು ಈಗ ಇದನ್ನು ಇಷ್ಟೂ ಇವೆಲ್ಲ ಜನಗಳಿಗೆ ಕೊಡ್ತೀನಿ, ಇದು ಪೂರ್ತಿ ಜನಗಳಿಗೆ ಕೊಡ್ತೀನಿ. ಇಷ್ಟರಲ್ಲೇ ಶಾರ್ಟ್ಲಿ ನಂದು 2-3 ಡೇಸಲ್ಲಿ ಯಾವ ವಾರ್ಡಲ್ಲಿ ಎಷ್ಟು ದುಡ್ಡಿದೆ, ಎಲ್ಲಿ ಎಲ್ಲಿ ನೀವು ನಿಂತು ಕೆಲಸ ಮಾಡಿಸ್ಕೊಬೇಕು, ಅದು ಮಾಡಿಸ್ಕೊಳ್ಳೋಂಥ ಕೆಲಸ ಈ ಕ್ಷೇತ್ರದ ಜನಗಳು ನಿಂತು ಮಾಡಿಸ್ಕೊಳ್ಬೇಕು. ಪ್ರತಿಯೊಂದು ವಾರ್ಡ್ಗೂ ದುಡ್ಡೈತೆ, ಎಲ್ಲ ಲೇಕು ಕೆರೆಗೂ ದುಡ್ಡು ಹಾಕಿದ್ದೀನಿ.
ಇವತ್ತು ಬಾಣಾವರ ಕೆರೆಗೂ 12 ಕೋಟಿ ಚಿಲ್ಲರೆ ಆಗಿದೆ, ಟೆಂಡ್ರ್ ಕರೆದದೆ. ಅವಾಗ ನಾನು ತೊಗೊಂಡು ಬಂದು ಇವತ್ತು ಅದನ್ನು ಟೆಂಡ್ರಿಗೆ ಮಾಡ್ಕೊಂಡು ಮಾಡಲಿ, ಟೆಂಡ್ರ್ ಕರೀಲಿ, ಅದು ಕರೆದದೆ ಆಗ್ತದೆ. ಈಗ 2 ಕೋಟಿ ರೂಪಾಯಿ ನಾನು ಹೇಳ್ದ್ನಲ್ಲ, ಇದು ಕೆರೆ ಇವತ್ತಾಗಲಿ ಇಂಥ ಟೈಮ್ನಲ್ಲಿ ಆ ಕೆರೆ ಹೊಡೆದಾಕ್ಬೇಕಾಯ್ತು, ನೀರು ಕಳಿಸ್ಬೇಕಾಯ್ತಾ, ಎಷ್ಟು ತೊಂದರೆ ಆಗ್ತದೆ ಇವಾಗ. ಇಂಥ ಕೆಲಸ ಮಾಡಿದ್ದಾರೆ. ಅದ್ರಾಗಲಿ ಜನಗಳಿಗೆ ಇವೆಲ್ಲ ಅವರು ಈಗ ಕ್ಷೇತ್ರದ ಜನ ಎಲ್ಲ ನಾವು ಇದ್ದಾಗ ಏನು ಮಾಡಿದರು, ಇತ್ತೀಚೆಗೆ ಏನಾಗ್ತದೆ ಎಲ್ಲ ಜನಗಳಿಗೆ ಗೊತ್ತು. ಪ್ರತಿಯೊಬ್ಬರು ನಾವೇನು ಹೇಳಬೇಕಾಗಿಲ್ಲ. ನಾನು ಹೇಳ್ತಾ ಇರೋದಿಷ್ಟೇ, ಇಷ್ಟು ದುಡ್ಡು ಇದು ತೆರಿಗೆ ಕಟ್ಟರು ಸಹ ಜನಗಳು ದುಡ್ಡಿದು. ಇದನ್ನು ಇವತ್ತು ಅಲ್ಲಿ ಕೆಲಸ ನಡೆಯುವಾಗ ಯಾವ ರೋಡು ಮೋರಿ ಏನು ನಡೀತದೋ ದಯಮಾಡಿ ಏನಾದರೂ ಮಾಹಿತಿ ಬೇಕಂದರೆ ನಿಮಗೆ ನನ್ನ ಕಚೇರಿ ಸಂಪರ್ಕ ಮಾಡಿ, ಇಲ್ಲ ನನಗೆ ಫೋನ್ ಮಾಡಿದರೆ ಯಾವ ರೋಡ್ ಹಿಸ್ಟ್ರಿ ಕೊಡ್ತೀನಿ ನಾನು, ಯಾವ ರೋಡಿಗೆ ಯಾವ ಟಾರ್ ಆಗಿದೆ, ಯಾವ ರೋಡಿಗೆ ಯಾವ ಮೋರಿ ಆಗಬೇಕು ಪೂರ್ತಿ ನಾನು ಹಾಕಿದ್ದೀನಿ. ಅದು ಹಿಸ್ಟ್ರಿ ಪೂರ್ತಿ ಕೊಡ್ತೀನಿ. 25 ಕೋಟಿಯಲ್ಲಿ ಆ 25 ಕೋಟಿದು ಕೂಡ ಅದು ಲಿಸ್ಟ್ ಕೊಡೋದು ಇವನೇ 25 ಕೋಟಿದು ಅದೆಲ್ಲ ಗ್ರಾಮದ್ದು 25 ಕೋಟಿದು 25 ಇಂತಿಂಥ ಗ್ರಾಮಕ್ಕೆ ಅಂತ ನಾನು ಹಾಕಿದ್ದೀನಿ. 30 ಬಡಾವಣೆಗೆ ಹಾಕ್ಕೊಟ್ಟಿದ್ದೀನಿ. ಶೆಟ್ಟಳ್ಳಿ ಭಾಗದಲ್ಲಿ, ಅಬ್ಬಿಗೆರೆಗೆ, ಇದಕ್ಕೆ ಕಮ್ಮಂಡಳ್ಳಿ ಕಡೆಗೆ 20-30 ಬಡಾವಣೆಗೆ ನಾನು ದುಡ್ಡು ಹಾಕಿ ಕೊಟ್ಟಿದ್ದೀನಿ ಇವತ್ತು ಶೆಟ್ಟಳ್ಳಿಯಿಂದ ಹಿಡಿದು. ಅವೆಲ್ಲ ಇವಾಗ ಕೆಲಸ ನಡೀತಾ ಇದೆ. ಆದ್ರೆ ಏನಾದರೂ ಕೆಲಸ ಅಲ್ಲಿ ನಾನು ನೋಡ್ತೀನಿ, ಅಲ್ಲೇ ಜನ ಕಂಪ್ಲೇಂಟ್ ಮಾಡಿದ್ದಾರೆ ಸರಿಯಾಗಿ ಕ್ವಾಲಿಟಿ ಕೆಲಸ ಇಲ್ಲ ಅಂತ. ಅದು ನಾನು ಚೆಕ್ ಮಾಡಿಸ್ತೀನಿ. ಅದು ಇಲ್ಲ ಅಂದರೆ ನಾನು ಸೀದಾ ತಗೊಂಡೋಗಿ TVCC ಕೊಡ್ತೀನಿ, ಲೋಕಾಯುಕ್ತ ಕೊಡ್ತೀನಿ. ಲೋಕಾಯುಕ್ತ ಎಲ್ಲ ರೆಡಿ ಆಗ್ಯಾವೆ, ಲೋಕಾಯುಕ್ತ ಕೊಡ್ತೀನಿ ಅದನ್ನು. Thank you.